ಬಹುತೇಕ ಅಂಶಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ.
ಅಲ್ಲ, ಪ್ರಿಲಿಮಿನರಿ ಅಂತ. ಸಾಕು ಸಾಕು.
ಸ್ನೇಹಿತರೆ, ಈಗಾಗಲೇ ಸನ್ಮಾನ್ಯ ಗೃಹ ಸಚಿವರು ಎಲ್ಲ ವಿವರಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರ ಹೇಳಿಕೆಗಳು ಕಳೆದ 2 ದಿವಸದಲ್ಲಿ ನಾವು ಗಮನಿಸಿದರೆ ಆಶ್ಚರ್ಯ ಅನಿಸುತ್ತೆ. ಯಾರು ಸರ್ಕಾರಿ ಜಮೀನನ್ನು, BDA ಜಮೀನನ್ನು ತಾವಿಟ್ಕೊಂಡು 30 ವರ್ಷಗಳ ನಂತರ ಅದನ್ನು ವಾಪಸ್ BDA ಕೊಡ್ತಾ ಇದ್ದಾರೆ. ಅಂದರೆ ಅವರು ಅನುಭವ ಆಗಿದೆ, ಈಗ ಏನು ಆಗಿತ್ತೋ ಆಗಿತ್ತು, ಅದನ್ನು ಅವರು ವಾಪಸ್ ಕೊಟ್ಟರು. ಅವಾಗ ಅದೆಲ್ಲ ಸರಿಯೇ ಇತ್ತಾ? ಈಗ ನಾವು ನಮ್ಮ ಜಾಗೆಗೆ, ಅಂದರೆ ಸಹೋದರಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಮ್ಮನವರು ಏನು ಆ ಸೈಟ್ಗಳು ಅವ್ರು ಬಂದಿದ್ವು, ಅಲಾಟ್ಮೆಂಟ್ ಆಗಿದ್ವು, ಅವುಗಳನ್ನು ವಾಪಸ್ ಕೊಟ್ಟಾಗ ಅವರ ವ್ಯಾಖ್ಯಾನ ನೋಡಿ ಆಶ್ಚರ್ಯ ಅನಿಸುತ್ತೆ. ನೀವು BDA ಜಮೀನನ್ನು, ನಿಮ್ಮದು ಅಲ್ಲದ್ದನ್ನು, ನಿಮ್ಗೆ ಸಂಬಂಧ ಇಲ್ಲದ್ದನ್ನು ತಗೊಂಡು ಅದನ್ನು ಮತ್ತೆ ಈಗ ಅನಿವಾರ್ಯ ಬಂತು ಅಂಥೇಳಿ ಅದೆಲ್ಲ ಪ್ರೊಸೀಡಿಂಗ್ಸ್ ಏನಾಯಿತು ಅನ್ನೋದನ್ನು ಹೇಳಿದರು. ಅನಿವಾರ್ಯ ಬಂತು ಅಂಥೇಳಿ ಅದನ್ನು ವಾಪಸ್ ಕೊಟ್ಟಾಗ ನೀವು ಕೊಟ್ಟಿದ್ದು ಭಾಳ ಸರಿನಾ? ಸರಿ ಇತ್ತು ಅಂತ ತಿಳ್ಕೊಳ್ರಿ. ಇದು ಯಾಕೆ ಹೆಂಗೆ ನಿಮಗೆ ತಪ್ಪು ಕಾಣ್ತು? ಇಲ್ಲಿ ಪಾರ್ವತಮ್ಮನವ್ರಿಗೆ ಬಂದಿರುವಂಥ ಲ್ಯಾಂಡು it is A compensatory plots, ಪರಿಹಾರದ ಪರ್ಯಾಯವಾಗಿ ಬಂದಿರತಕ್ಕಂಥ ಸೈಟ್ಗಳು, ಅದಕ್ಕೆ ಈ ರೀತಿ ವ್ಯಾಖ್ಯಾನ ಮಾಡ್ತೀರಿ. ಏನೂ ಇಲ್ದೇ BDA ಆಸ್ತಿ ನಿಮಗೆ BDAದನ್ನು ನೀವು ನಿಮ್ಮ ಹೆಸರಲ್ಲೇ ಮಾಡಿಕೊಂಡು ನೀವು ಅದರದ್ದೆಲ್ಲ ಇಷ್ಟು ದೀರ್ಘ ಅವಧಿಯವರೆಗೆ ಅದನ್ನು ಉಪಯೋಗಿಸಿಕೊಂಡು ಅದನ್ನು ವಾಪಸ್ ಕೊಡ್ತೀರಲ್ಲ, there the matter closes. ಅವಾಗ ಏನು ಅನ್ನಿಸ್ತು ನಿಮಗೆ? Why did you see anything wrong here? ಆದ್ದರಿಂದ ಅನವಶ್ಯಕವಾಗಿ ತಪ್ಪು ಹೇರೋದು, ಜನರ ಮನಸ್ಸಿನಲ್ಲಿ ಸಂಶಯ ಸೃಷ್ಟಿ ಮಾಡೋದನ್ನು ಬಿಡ್ರಿ. ನೀವು 1978ರಿಂದ 1978 1977 ಫೆಬ್ರವರಿ 27ರಿಂದ ತಾವು ಘಟನೆಗಳನ್ನು ನೆನಪು ಮಾಡ್ಕೋತ ಬರ್ರಿ, ದಿನಗಳನ್ನು ನೋಡ್ಕೋತ ಬರ್ರಿ. 77, 78, 2003, 2007, 2009. ಆಮೇಲೆ ನೀವು ಕೊಟ್ಟಿರ್ತಕ್ಕಂಥ ಗಿಫ್ಟ್, ರಿಟರ್ನ್ ಆಫ್ ಗಿಫ್ಟ್ ಏನಿದೆ, ಆ ರಿಟರ್ನ್ ಆಫ್ ಗಿಫ್ಟ್ ಈ ಎಲ್ಲ ತಾರೀಖುಗಳನ್ನು ನೋಡಿರಿ.
2011.
2011 ಇವೆಲ್ಲವುಗಳನ್ನು ನೋಡಿದಾಗ ನೀವು ಅದನ್ನೇನು ರಿಟರ್ನ್ ಮಾಡಿರಲ್ಲ. ನೀವು ರಿಟರ್ನ್ ಮಾಡಿದ್ದು ನಿಮ್ಮದಲ್ಲ, it is not yours, but you have returned it. Here the property which has come as a compensatory land, ಅದನ್ನು ಪರ್ಯಾಯವಾಗಿ ಬಂದಿರತಕ್ಕಂಥದ್ದನ್ನು, ಪರಿಹಾರವಾಗಿ ಬಂದಿರತಕ್ಕಂಥದ್ದನ್ನು, ಅದು ಮತ್ತು ಅದೇನೋ ಏನೋ ಅದನ್ನು ಕಾನೂನಿನ ಪ್ರಕ್ರಿಯೆಯೊಳಗಿರೋದ್ರಿಂದ ನಾನು ಹೆಚ್ಚು ವಿವರಿಸೋದಿಲ್ಲ. ಅಲ್ಲಿ ನೀವು ತಪ್ಪನ್ನು ಹುಡುಕೋದಕ್ಕೆ ಹೊರಟಿದ್ದೀರಲ್ಲ. ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಈ ಮೂಡ ವಿಷಯದೊಳಗೆ ಏನೋ ಮಾಡಿ ಜನರ ತಲೆಯೊಳಗೆ ಸಂಶಯ ಹುಟ್ಟಿಸುವಂಥ ಪ್ರಯತ್ನ ಮಾಡಬೇಕು ಅಂಥೇಳಿ ಆ ಪ್ರಯತ್ನ ಯಶಸ್ವಿ ಆಗೋದಿಲ್ಲ. ನೀವು ಈ ರೀತಿ ಅನಾರೋಗ್ಯಕರವಾಗಿರ್ತಕ್ಕಂಥ ಬೆಳವಣಿಗೆಗೆ ನೀವು ಕಾರಣರಾಗ್ತಾ ಇದ್ದೀರಿ.
ನೀವು you are now liable to explain. ನೀವು ಇದಕ್ಕೆ ಉತ್ತರಿಸಬೇಕಾಗತ್ತೆ. ನಾವು ನಿಮಗೆ ತಾರೀಖು ಹೇಳ್ತೀವಿ, 24/2/1977, 27/2/1977, 31/8/1978, 26/2/2003, 12/11/2007, 16/10/2009, ಆಮೇಲೆ 2011. ಈ ತಾರೀಖುಗಳಲ್ಲಿ ಆಗಿರ್ತಕ್ಕಂಥ ಏನು ನಿಮ್ಮ ಟ್ರಾನ್ಸಾಕ್ಷನ್ ಐತಲ್ಲ, ಇದರ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ಕೊಡಬೇಕಾದದ್ದು ನಿಮ್ಮ ಜವಾಬ್ದಾರಿ. ಅನವಶ್ಯಕ ಜನರ ಮನಸ್ಸಿನಲ್ಲಿ ಸಂಶಯ ಸೃಷ್ಟಿ ಮಾಡುವಂಥ ಹೇಳಿಕೆಗಳು ಅನಾರೋಗ್ಯಕರವಾದದ್ದು. ಇದು ಸರಿಯಾದ ನಡವಳಿಕೆ ಅಲ್ಲ.
ಮಾನ್ಯ ಕಂದಾಯ ಸಚಿವರು ಇನ್ನು.